ಚನ್ನರಾಯಪಟ್ಟಣ ಕಂಟ್ರಾಕ್ಟರ್ ಅಸೋಸಿಯೇಷನ್ ಅಂಡ್ ಕ್ಲಬ್ನು ತನ್ನ ಅಧ್ಯಕ್ಷರಾಗಿ ಕಗ್ಗೆರೆ ತೋಪೇಗೌಡ ಅವಿರೋಧವಾಗಿ ಆಯ್ಕೆಗೊಂಡರು ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಇಪ್ಪತ್ತೊಂದು ವರ್ಷಗಳ ಇತಿಹಾಸ ಇರುವ ಚನ್ನರಾಯಪಟ್ಟಣ ಕಂಟ್ರಾಕ್ಟರ್ ಅಸೋಸಿಯೇಷನ್ ಅಂಡ್ ಕ್ಲಬ್ನು ತನ್ನ ಕಾರ್ಯಕಾರಿ ಆಡಳಿತ ಮಂಡಳಿಯ ಗೌರವಾಧ್ಯಕ್ಷರಾಗಿ ಸಿವೈ ಪ್ರವೀಣ್ ಅಧ್ಯಕ್ಷರಾಗಿ ಕೆಎನ್ ತೋಪೇಗೌಡ ಉಪಾಧ್ಯಕ್ಷರಾಗಿ ಎನ್ ರಂಗಸ್ವಾಮಿ ಯೋಗೇಶ್ ಕಾರ್ಯದರ್ಶಿಯಾಗಿ ಎಸ್ಎಲ್ ರಮೇಶ್ ಸಹ ಕಾರ್ಯದರ್ಶಿಯಾಗಿ ಪಿಜೆ ರಾಮಕೃಷ್ಣೇಗೌಡ ಖಚಾಂಚಿಯಾಗಿ ಪಾಂಡು ನಿರ್ದೇಶಕರುಗಳಾಗಿ ವೆಂಕಟೇಶ್ ಶಂಕರೇಗೌಡ ಸಿಆರ್ ನಂಜಪ್ಪ ಜಗದೀಶ್ ಗಂಗಾಧರ್ ಗಣೇಶ್ ರಾಜು ಅವಿರೋಧವಾಗಿ ಆಯ್ಕೆಗೊಂಡರು ನೂತನ ಅಧ್ಯಕ್ಷರಾದ ಗೋಪೇಗೌಡ ಮಾತನಾಡಿ ನಮ್ಮ ಸಂಘದ ಸರ್ವ ಸದಸ್ಯರ ಸಲಹೆ ಸಹಕಾರ ಪಡೆದು ಸಾರ್ವಜನಿಕರಿಗೆ ಅನುಕೂಲವಾಗುವ ಜನಪರ ಕೆಲಸಗಳನ್ನು ಮಾಡುತ್ತೇನೆ ಎಂದು ತಿಳಿಸಿದರು ಒಂದು ಕಂಟ್ರಾಕ್ಟರ್ ಅಸೋಸಿಯೇಷನ್ ಕ್ಲಬ್ ತಾಲೂಕು ಗುತ್ತಿಗೆದಾರರ ಸಂಘ ಈ ವತಿಯಿಂದ ಏನ್ ನಮ್ಮನ್ನ ಅಧ್ಯಕ್ಷರಾಗಿ ಇವತ್ತು ಆಯ್ಕೆ ಮಾಡಿ ನಮ್ಮ ಹೊಸ ಕಮಿಟಿ ಕೊಟ್ಟಿದ್ದಾರೆ ಅವರಿಗೆ ಗೌರವ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾವ ಈ ಒಂದು ಸಂಘದ ವತಿಯಿಂದ ಏನು ಮುಂದಿನ ದಿನಗಳಲ್ಲಿ ಬ್ಲಡ್ ಕ್ಯಾಂಪ್ ಇರಬಹುದು ಅಥವಾ ಉನ್ನತ ಮಟ್ಟಕ್ಕೆ ಹೋಗ್ತಕ್ಕ ಸಹಾಯಧನ ಕೊಡ್ತಕ್ಕಂಥ ಸಂದರ್ಭ ಬರ್ಬೋದು ಇನ್ಯಾವ್ದಾದ್ರು ನಮ್ಮಿಂದ ನೆರವು ಬಯ ಬಯಸಿ ಬಂದ ಸಹಾನುಭೂತಿಯಿಂದ ಅವ್ರಿಗೆ ಸಹಾಯ ಹಸ್ತವನ್ನ ಚಾಕ್ತೀವಿ ಅಂತಕ್ಕಂಥ ವಿಚಾರವನ್ನ ಹೇಳ್ಬೋದಾ ಏನ್ ನಾವು ಇನ್ನೂರು ಜನ ಸದಸ್ಯರು ಗಂಟ್ರಾ ಇದ್ದೀವಿ ಅವ್ರಿಗೆ ಗೌರವ ಬರ ರೀತಿಯಲ್ಲಿ ನಡ್ಕತೀವಿ ಈ ಒಂದು ಸಂಸ್ಥೆ ಉನ್ನತ ಮಟ್ಟಕ್ಕೆ ಹೋಗೋದಿಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಅದೇ ರೀತಿ ನಾವು ನಡ್ಕೊಂಡು ಹೋಗ್ತೀವಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಏನು ಈ ಸಮಾಜಮುಖಿ ಕೆಲಸವನ್ನು ನಾವು ಮಾಡೋದಿಕ್ಕೆ ನಮ್ಮ ಸಂಘದ ಎಲ್ಲ ಸದಸ್ಯರು ಸಹ ಸಪೋರ್ಟಿವ್ ಆಗಿ ಇರ್ತಾರೆ ಅಂತಕ್ಕಂಥ ಒಂದು ಭರವಸೆಯನ್ನು ಇಟ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ನಾವು ಕೊಡ್ತಾ ಕಮಿಟಿ ರಚನೆ ಮಾಡಿದ್ದಾರೆ ನಮ್ಮ ಹಿಂದೆ ಇದ್ದಂತಹ ಜಗದೀಶ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಸುಸೂತ್ರವಾಗಿ ಏಳು ತಿಂಗಳು ತಿಳಿಸ್ಕೊಂಡು ಇವತ್ತೇನು ಎಲ್ಲ ಸೌಕರ್ಯದ ಜೊತೆಗೆ ಎಲ್ಲರಿಗೂ ಸೇವೆ ಕೊಡೋ ಜೊತೆಗೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಮಕ್ಕಳು ಟೆಂತ್ ಸ್ಟ್ಯಾಂಡರ್ಡ್ ಮತ್ತು ಪಿ ಯು ಸಿಯಲ್ಲಿ ಹೆಚ್ಚಿನ ಉತ್ತಮ ಮಟ್ಟದ ಮಾರ್ಕ್ಸನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಸಹಾಯಧನವನ್ನು ನೀಡಿದ್ದಾರೆ ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ನಾವು ಗ್ರಾಮೀಣ ಪ್ರದೇಶದ ರೈತಾಪಿ ಮಕ್ಕಳ ಮಕ್ಕಳಿಗೆ ಗುರುತಿಸಿ ಅವರಿಗೆ ಯಾವ ರೀತಿ ಉತ್ತೇಜನ ಕೊಡಬೇಕು ಅಂತ ಸಹ ನಮ್ಮ ಅಧ್ಯಕ್ಷರಾದ ತೋಪೇಗೌಡರು ಮತ್ತು ಉಳಿದ ಎಲ್ಲ ಹೊಸ ಸದಸ್ಯರು ನಿರ್ದೇಶಕರು ಉಪಾಧ್ಯಕ್ಷರು ಎಲ್ಲರ ಮುಖಾಂತರ ಸೇವೆಯನ್ನು ಸಲ್ಲಿಸ್ತಾ ಈ ಸಂಸ್ಥೆ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡ್ತು ಅಂತ ಹೇಳ್ತೀವಿ ಸಂಸ್ಥೆ ಸಮಾಜಮುಖಿ ಕೆಲಸನ ಮಾಡ್ತಾನೆ ಬಂದಿದೆ ಕರೋನಾ ಟೈಮಲ್ಲೂ ನಮ್ಮ ಸಂಸ್ಥೆ ಸಮಾಜಕ್ಕೆ ಸ್ಪಂದಿಸಿದೆ ಪ್ರತಿ ವರ್ಷ ಗಣಪತಿ ಕಂಡಲಿನಲ್ಲಿ ಸಾಂಸ್ಕೃತಿಕ ಇರಲಿ ಮತ್ತೆ ನಾಟಕ ಕಲೆಗಳಿಗೆ ಪ್ರೋತ್ಸಾಹ ಕೊಡೋದಾಗಲಿ ಕಲೆ ಮತ್ತು ಆಟ ಕ್ರೀಡಾಟ ಎಲ್ಲ ಇದನ್ನು ನಡೆಸಿದ್ದೀವಿ ನಾವು ಪ್ರೋತ್ಸಾಹ ಕೊಟ್ಟಿದ್ದೀವಿ ಆ ಸಂಸ್ಕೃತಿ ಮತ್ತು ಆ ಸಂಪ್ರದಾಯ ನಾನು ಮುಂದುವರಿಸ್ತೀವಿ ಇದಕ್ಕೆ ತಮ್ಮ ಎಲ್ಲ ಇನ್ನೂರು ಜನ ಸದಸ್ಯಗಳ ಸಂಪ ಸಂಪರ್ಕ ಮತ್ತು ಬೆಂಬಲ ಯಾವಾಗಲೂ ಇರುತ್ತೆ ಅಂತ ಆಶಿಸ್ತಾ ಹೇಳ